ಇನ್ನು ಪೃಥ್ವಿ ಶಾ ಅನ್ಸೋಲ್ಡ್ ಆಗಿದ್ದಾರೆ ನೋಡಿ. ಪೃಥ್ವಿ ಶಾ, ಸೆಹ್ವಾಗ್ ಅಂತ ಕರೆಸ್ಕೊಳ್ತಾ ಇದ್ದಂತ ಪೃಥ್ವಿ ಶಾ ಅನ್ಸೋಲ್ಡ್ ಆಗಿದ್ದಾರೆ. ಯಾವುದೇ ಫ್ರಾಂಚೈಸಿ ಮನಸ್ಸು ಮಾಡಿಲ್ಲ. ಇನ್ನು ನಮ್ಮ ಕನ್ನಡಿಗ ಮಯಾಂಕ್ ಅಗರ್ವಾಲ್ ಕೇವಲ 1 ಕೋಟಿ ಮೂಲ ಬೆಲೆ ಇತ್ತು, ಅನ್ಸೋಲ್ಡ್ ಆಗಿದ್ದಾರೆ. ಅನ್ಬಿಲಿವೇಬಲ್. ಎಸ್, ಇನ್ನು ಗ್ಲೆನ್ ಫಿಲಿಪ್ 2 ಕೋಟಿ ಮೂಲ ಬೆಲೆ ಇತ್ತು, ಯಾರಾದ್ರೂ ತೆಗೆದುಕೊಳ್ತಾರಾ ಅಂತ ನೋಡಿದ್ವಿ, ಅನ್ಸೋಲ್ಡ್ ಆಗಿದ್ದಾರೆ. ಇವರು ಕೂಡ ಗ್ಲೆನ್ ಫಿಲಿಪ್ ಅನ್ಸೋಲ್ಡ್ ಆಗಿದ್ದಾರೆ. ಇನ್ನು ಕೇಶವ್ ಮಹಾರಾಜ್ ಜೆನ್ಯೂನ್ ಸ್ಪಿನ್ನರ್, ಇವರು ಕೂಡ ಇಲ್ಲಿ ಅನ್ಸೋಲ್ಡ್ ಆಗಿದ್ದಾರೆ. ಎಸ್, ಈಗ ಆಕ್ಷನ್ ನಲ್ಲಿ ಮಯಾಂಕ್ ಡಾಗರ್ ಬಂದಿದ್ದಾರೆ. ನಮ್ಮ RCBಯ ಎಕ್ಸ್ ಪ್ಲೇಯರ್ ಅಂತ ಹೇಳ್ಕೊಳ್ಳುವಂತ ಪ್ರದರ್ಶನ ಏನ್ ತೋರ್ಲಿಲ್ಲ ಮಯಾಂಕ್ ಡಾಗರ್.
ಇದಕ್ಕೆ ಮುಂಚೆ ಶೇಖ್ ರಶೀದ್ನ ಚಿನ್ನ
ಅನ್ಸೋಲ್ಡ್ ಆಗಿದ್ದಾರೆ ನೋಡಿ ಮಯಾಂಕ್ ಡಾಗರ್. ಕಳೆದ ಬಾರಿ ಅಷ್ಟು ಅದ್ಭುತವಾಗಿ ಏನ್ ಪ್ರದರ್ಶನ ಬರಲಿಲ್ಲ. ಅದರಲ್ಲೂ ಶಹಬಾಜ್ ಅಹಮದ್ ಅವರನ್ನ ಹೈದರಾಬಾದ್ ತಂಡಕ್ಕೆ ಕೊಟ್ಟು ಇವರನ್ನ ಖರೀದಿ ಮಾಡಿತ್ತು ನಮ್ಮ RCB. ಆದ್ರೂ ಚೆನ್ನಾಗಿ ಆಡ್ಲಿಲ್ಲ.
ಇದ್ರ ಮಧ್ಯೆ CSK Sheikh Rashid ಅವ್ರನ್ನ ಉಳಿಸ್ಕೊಂಡಿದೆ. ಸೊ ಅದು CSKಯ ಬೆಸ್ಟ್ ಚಾಯ್ಸ್ ಅಂತ ಹೇಳ್ಬೋದು. ಅಂಡ್ ಒಂದು ಮಯಾಂಕ್ ಡಾಗರ್ ಲಾಸ್ಟ್ ಸೀಸನಲ್ಲಿ ಅಷ್ಟೇ ಆಡಲಿಲ್ಲ ಅನ್ಸುತ್ತೆ. ಬಟ್ ಅವ್ರ ಬಗ್ಗೆ ಹೆಸರುಗಳು ತುಂಬ ಇದೆ, ಹಂಗೆ ಆಡ್ತಾರಂತೆ ಹಿಂಗೆ ಆಡ್ತಾರಂತೆ ಅಂತ. ಬಟ್ ಅವರ ಕನ್ಸಿಸ್ಟೆನ್ಸಿ ಪ್ರಾಬ್ಲಮ್ ಆಗಿದೆ ಅವರಿಗೆ. ಅಂದರೆ ತುಂಬ ಡಾಟ್ ಬಾಲ್ಗಳನ್ನ ಬ್ಯಾಟಿಂಗ್ ಆಡ್ಬೇಕಾದ್ರೆ ಡಾಟ್ ಬಾಲ್ಗಳನ್ನ ಜಾಸ್ತಿ ಬಿಡ್ತಾರೆ ಅನ್ನೋದು ಅವರ ಮೇಲಿರೋ ಕಂಪ್ಲೇಂಟು.